ಚರ್ಚೆ ಸಾವಿರ ರೀತಿ ಆಗ್ಬೋದು ಇಲ್ಲಿ, ಹಲವಾರು ರೀತಿ ಚರ್ಚೆ ಆಗ್ತದೆ ಇಲ್ಲಿ. ಪ್ರಕರಣ ಈಗಾಗಲೇ ಬಾಕಿ ಇದೆ ಇಲ್ಲಿ. ನಾವು ನ್ಯಾಯವಾದಿಯಾಗಿ ನಾನು ಬದಲ ವಕೀಲರಾಗಿ ನಾನಲ್ಲಿ ಅದ್ರ ಬಗ್ಗೆ ಹೆಚ್ಚಿಗೆ ಚರ್ಚೆ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಲ್ಲಿ. ಈ ಪ್ರಕರಣ ಮುಗಿದ ಮೇಲೆ ನಿಮಗೆ ತನ್ನಿಂದ ತಾನಾಗೆ ನಿಮಗೆ ಗೊತ್ತಾಗ್ತದೆ ಇಲ್ಲಿ.
ಅಲ್ಲ, ಈ ಪೆನ್ಡ್ರೈವ್ ವಿಚಾರದಲ್ಲಿ ನೀವು ಅವ್ರದ್ದು ಮತ್ತು ನೀವು ಮಾತಾಡುವಂಥದ್ದು ವಾಯ್ಸ್ ಕೂಡ ವೈರಲ್ ಆಗಿತ್ತು, ಸಾಕಷ್ಟು ವೈರಲ್ ಆಗಿತ್ತು. ಇದೇನು ಏನು ಯಾವ ಥರ?
ಈಗ ನಾನು ಮಾತನಾಡಿದಾಗ SIT ಅವರು ಪೆನ್ಡ್ರೈವ್ ಬಗ್ಗೆ ತೊಗೊಂಡಿದ್ದಿಲ್ಲ, ಬರೀ ಪ್ರಜ್ವಲ್ ಕೇಸ್ ಬಗ್ಗೆ ಮಾತ್ರ ತೊಗೊಂಡಿದ್ರು ಅಲ್ಲಿ. ಈಗ SITಯಲ್ಲಿ ಅದು ತನಿಖೆ ನಡೀತಾ ಇದೆ ಅಲ್ಲಿ. ಈಗಾಗಲೇ ಕಾರ್ತಿಕನ್ನು ಕೂಡ ವಿಚಾರಣೆ, ನನ್ನನ್ನು ಕೂಡ ಎಂಕ್ವೈರಿ ಕರೆದಾಗ ಕಾರ್ತಿಕ್ ಕೂಡ ಬಂದಿದ್ದ ಅಲ್ಲಿ. ಎಲ್ಲ ವಿಚಾರ ಎಲ್ಲ ಹಂತದಲ್ಲಿ ಕೂಡ ಆಯಾಮದಲ್ಲಿ ವಿಚಾರಣೆ ನಡೀತಾ ಇದೆ ಅಲ್ಲಿ. ಹಾಗಾಗಿ SIT ತನಿಖೆ ಇರೋದ್ರಿಂದ ನಾವಲ್ಲಿ ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋದು ಅವಶ್ಯಕತೆ ಇಲ್ಲ ಅಲ್ಲಿ. ನನಗೆ ನಂಬಿಕೆ ಇದೆ ಅಲ್ಲಿ. ಯಾಕಂದರೆ ನಮ್ಮ ಈಗ
ಬೆಳವಣಿಗೆ ಆಗ್ತೈತೆ. ಏನಿದು ಪ್ರಕರಣ?
ಚರ್ಚೆ ಸಾವಿರ ರೀತಿ ಆಗ್ಬೋದು ಇಲ್ಲಿ, ಹಲವಾರು ರೀತಿ ಚರ್ಚೆ ಆಗ್ತದೆ ಇಲ್ಲಿ. ಪ್ರಕರಣ ಈಗಾಗಲೇ ಬಾಕಿ ಇದೆ ಇಲ್ಲಿ. ನಾವು ನ್ಯಾಯವಾದಿಯಾಗಿ ನಾನು ಬದಲ ವಕೀಲರಾಗಿ ನಾನಲ್ಲಿ ಅದ್ರ ಬಗ್ಗೆ ಹೆಚ್ಚಿಗೆ ಚರ್ಚೆ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಲ್ಲಿ. ಈ ಪ್ರಕರಣ ಮುಗಿದ ಮೇಲೆ ನಿಮಗೆ ತನ್ನಿಂದ ತಾನಾಗೆ ನಿಮಗೆ ಗೊತ್ತಾಗ್ತದೆ ಇಲ್ಲಿ.
ಅಲ್ಲ, ಈ ಪೆನ್ಡ್ರೈವ್ ವಿಚಾರದಲ್ಲಿ ನೀವು ಅವ್ರದ್ದು ಮತ್ತು ನೀವು ಮಾತಾಡುವಂಥದ್ದು ವಾಯ್ಸ್ ಕೂಡ ವೈರಲ್ ಆಗಿತ್ತು, ಸಾಕಷ್ಟು ವೈರಲ್ ಆಗಿತ್ತು. ಇದೇನು ಏನು ಯಾವ ಥರ?
ಈಗ ನಾನು ಮಾತನಾಡಿದಾಗ SIT ಅವರು ಪೆನ್ಡ್ರೈವ್ ಬಗ್ಗೆ ತೊಗೊಂಡಿದ್ದಿಲ್ಲ, ಬರೀ ಪ್ರಜ್ವಲ್ ಕೇಸ್ ಬಗ್ಗೆ ಮಾತ್ರ ತೊಗೊಂಡಿದ್ರು ಅಲ್ಲಿ. ಈಗ SITಯಲ್ಲಿ ಅದು ತನಿಖೆ ನಡೀತಾ ಇದೆ ಇಲ್ಲಿ. ಈಗಾಗಲೇ ಕಾರ್ತಿಕನ್ನು ಕೂಡ ವಿಚಾರಣೆ, ನನ್ನನ್ನು ಕೂಡ ಎಂಕ್ವೈರಿ ಕರೆದಾಗ ಕಾರ್ತಿಕ್ ಕೂಡ ಬಂದಿದ್ದ ಅಲ್ಲಿ. ಎಲ್ಲ ವಿಚಾರ ಎಲ್ಲ ಹಂತದಲ್ಲಿ ಕೂಡ ಆಯಾಮದಲ್ಲಿ ವಿಚಾರಣೆ ನಡೀತಾ ಇದೆ ಇಲ್ಲಿ. ಹಾಗಾಗಿ SIT ತನಿಖೆ ಇರೋದ್ರಿಂದ ನಾವಲ್ಲಿ ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋದು ಅವಶ್ಯಕತೆ ಇಲ್ಲ ಅಲ್ಲಿ. ನನಗೆ ನಂಬಿಕೆ ಇದೆ ಅಲ್ಲಿ.